ನರಸಿಂಹರಾಜು ಬಳ್ಳಾಪುರ.
ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವು ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ, ಏನಿಲ್ವಾ, ಯಾಕೆ?
ನಿಮ್ಮ.
ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ ಕೇಳಲ್ಲ. ಕಿವಿ ಕೇಳಲ್ಲ ಅದು. ಹಲೋ
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ಹೇಳ್ರಿ. ಈಗ ಗೂಳೂರು ಬಿಟ್ಟು ಕೆಂಚೇರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ, ಯಾರು ನೀವು?
ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒಂದೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದ್ರೆ ನೀನು ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗ್ಲಿಲ್ವಾ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡು, ನಿನ್ ಕಾಲು ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ನೋಡಿ, ನಿನ್ ಜೀವಮಾನ ಪರ್ಯಂತರಾಗು ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ಸ್ಕೂಲ್ ನನ್ಗೆ ನೋಡು, ಈಗ ನಿನ್ನಿಂದ ಅರ್ಧ 106 ನುಂಗ್ತಾ ಇದ್ದೀನಿ ನಾನೀಗ. ಹ್ಞೂ,
ನೋಡು, ಇಲ್ಲಿ ಊಟ ಮಾಡಕ್ಕೆ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ತುಲ್ ನಿಮ್ಮ ತುಳ್ಳಿನ ಅದಕ್ಕೆ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು? ನಿಮ್ಮ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ನನ್ನ ಗಂಡ ಬಿಡ್ಸ್ ಕರ್ಕೊಂಬಂದಿದ್ದು ನೀನೇ ಅಲ್ವಾ?
ನಿಮ್ಮ ಇಲ್ಲಿ ನಾವು ಏನ್ ಬರ್ನಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವ್ರ. ಇಲ್ಲಿ ಮದ್ವೆ ಮದ್ವೆ ಇಲ್ಲಿ ಯಾರೋ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದೆ ಅಂತ ಜನಕ್ಕೆ ಬರೋದಾದ್ರೆ
ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ ಬಿಡಿಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ ಕೆರ ಅವ್ರದ್ದು ನನ್ ಮನೆ ಹಾಳಾಗ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ್ಯಾ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು?
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಾವು ನನಗೆ ಜೀವ ಅದೊಟ್ಟಿಗೆ ಕೇಳಿ ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತ ಐತೆ ನಿಮ್ಮ ನಿಮ್ಮ ನೋಡಿ ಏನಂತ ಯಾರೋ ಸತ್ವಾದಂಗೆ ಓಡಾಡ್ತೀಯಲ್ಲ ಚಿನ್ನಲ್ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಗಂಡದಿರ್ತಾವ, ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿದ? ನನ್ನ ಗಂಡಂಗೆ ಅಲ್ವೋ? ನಿಮ್ಮ ಮನೆ ಹಾಳಾಗುವಾಗ.
ಹ್ಞೂ ನಮ್ಮನ್ನ ವಾಲ್ಗ ಉದ್ದಂಗೆ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು, ನಮ್ಮನ್ನ ಉಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು.
ನನ್ನ ಕರ್ಕೊಂಬಂದು ನಾನು ಭಾಳ ಹಾಳು ಮಾಡಿದೆ.
ಉಸಿರಾಡಕ್ ಆಗ್ದಂಗೆ ಆಗೋಗೈತಲ್ಲ.
ಇವತ್ತು ಕೆಲಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟೋಣ ಅಂದ್ರೆ ಕಾಸಿಲ್ಲ.
ಯಾರು ಕಾಟತಾರಿ ಹೋಗಿ ನನಗೆ ಹೇಳ್ತೆ ಇರೋ ಮನಿಲ್ಲ ಅಂದ್ರೆ ನಿಮ್ಮ ಅವ್ನ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಕ್ಬಿಡ್ತೀನಿ ನಿಂತ ನಾನು ತುಣ್ಣೊಂದು ಅಂತಾನ ನಿಮ್ಮ ಇಕ ನಿಮ್ಮ ಹೊಡೆದ್ಬಿಟ್ಟು
ನೀನ್ ತರಿಯೋ ಲೇ, ನನ್ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ಕೈಗೆ ಸಿಗ.
ಅಲೇ ಬಾರಲ್ಲ ನಿಮ್ಮ ಬಾರಲ್ಲ ನೋಡ್ತೀನಿ ಕಿತ್ತೋದ್ ಮುಂದೆ. ಯಾರು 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 ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ
ಯಾರನ್ನ ಬಂದ್ರೆ ಎಚ್ಕಟ್ಟಾಗಿರ್ತೀಯ?
ಮುಚ್ಚ ಬಾಯಿ, ಮಾತಾಡ್ಬೇಡ. ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟೆ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜ ಸಮೇತ.
ವೇದಿ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ ನಿಮ್ಮ ಅವ್ನ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ
ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ.
ಓ
ಹಾ ಅಲ್ಲಲ್ಲ, ನೀನು ಕರೆಕ್ಟಾಗಿ ನಿಮ್ಮ ಅಪ್ಪ
ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ಮ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು ಶ್ರೀರಾಮಚಂದ್ರ ಇದ್ದಂಗೆ ನಾನು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಡ್ಸ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡ್ಸ್ಬಿಡ್ತೀನಿ.
ಶ್ರೀ ಈಗ ನಿಮ್ಮ
ಓ ಬಿಡು.
ಚೆನ್ನಾಗಿ.
Hello hello hello,
hello,
ನನಗೆ ಅದು ದೊಣ್ಣೆ ತಗೊಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದರೆ ಉಳಿಸ್ರಿ, ನನ್ನ ಉಳಿಸ್ರಿ.
ಏನು ಕರ್ಮ
ಬಿಡೋನು ನಾವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತಂದ್ರು ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದಲು ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ ಅಮ್ಮ, ನಮ್ಮ ಮದುವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರಿಗೆ ಅಂತ ಅಂದರೆ ಇದು ಮಾಡ್ತಾನೆ.
ಓ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದರೆ
ಅಯ್ಯೋ ನಮ್ಮನ್ನ ಹಾಕಿ ನನ್ನ ಯಾಕೆ ಅಂದ್ರೆ ಅಂತೀಯ? ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಹೆದ್ರಿಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿನ ಹಾಕಿ ಹಂಗನ ಸತ್ತೋಗ್ಲಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ ಅಲ್ಲ
ಅಯ್ಯೋ ತಾಯಿನ ಹಾಕಿ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ.
ಅಮ್ಮ, ನಮ್ಮ
ಓ ಅವ್ರು ಮಾಡಮ್ಮ.
ಅಮ್ಮ ಅಮ್ಮ ಹಲೋ
ಹಲೋ,
ಅಯ್ ಎಲ್ಲ ಇರೋದು ನಿನ್ನ ಲೈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾಂ
ನಿಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಕೃಷ್ಣಮೂರ್ತಿ.
ನಿಮ್ಮ ಅವ್ವ ಕೃಷ್ಣಮೂರ್ತಿಗೆ ನಾನು ಶಾಟ ಇಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡಿದ್ ನನ್ನ ಮಗನೇ.
ಅಯ್
ಎಲ್ಲಿದೆಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
100-200 ರೂಪಾಯಿ ಕಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ಕೆ ಐತ್ಯಾ?
ಯಾಕೆ ನಿಮ್ಮ ಅಮ್ಮ ಬೆಂಕಿನ ನಿಮ್ಮ ಅಪ್ಪನ ಜಮೀನು ಮಾರ್ಕೊಟ್ಟಿದ್ಯಾ ದುಡ್ಡು ಮಾಡ್ಕೊಂಡು
ಯಾವಾಗಲೇ ಅವಾಗ ಕರ್ಕೊಂಬಂದ್ಬಿಡ್. ಏಯ್ ಕರೆಕ್ಟಾಗೆ
ಹುಟ್ಟಿದಲ್ಲ ನೀನು. ನಿನ್ನ ಅಮ್ಮನ್
ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದು ಈ
ಏನಿಲ್ಲ, ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಬಂದು ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ್ಯ.
ಏಯ್ ನಿಂತ. ಹಲೋ
ಏನಿಲ್ಲ, ಈಗ ಬಂದ್ರೆ ಸಿಟ್ಟಾಗಿ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಅಂದರೆ ಬನ್ನಿ ಅಂದರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದರೆ.
ನಿಮ್ಮ ಅಮ್ಮನ್ ಎಂಟ್ರಿ ಹುಟ್ಟಿತ್ತು ನಿಮ್ಮ ಅಮ್ಮನ. ನೀನ್ ಯಾವ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದರೆ ನಾನು ಅಂದರೆ ಲಲ್ಲಿ ಬನ್ನಿ ಅಂದರೆ ಜಲ್ದಿ ಬನ್ನಿ, ನಾನು ಕಾಪಾಡ್ಕೊಳ್ಳಿ, ನಾನು ಬ್ಯಾಡವ ನಿಮಗೆ.
ಅಯ್ಯ ನಿಮ್ಮ ಅವ್ನ ಫೋನ್ ಇತ್ತು ಹೆಂಗೆ ಹೆಂಗೆಲ್ಲ ನಿಮ್ಮ ಅವ್ನ ಚಿನ್ನಾಲ್ ಮುಂಡೆ ನೀನು. ನೀನ್ ತಾಯಿನಾಕೆ ನನ್ನಾಕೆ ಇದು ಮಾಡ್ತೀಯ?
ನನ್ನ ಜೀವ ನೀನು, ನನ್ನ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು, ಚೆನ್ನಾಗಿ ಬಾ ಇವತ್ತು, ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದು ಕಳಿಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದರೆ ಆ ಥರ ಏನಿಲ್ಲ, ಬನ್ನಿ ಅಂದರೆ ಬನ್ನಿ. ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೇ.
ಆ ಯಾಕೆ ಅಲ್ಲಿ ಬರ್ದಂಗೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಉಯ್ಯಾಕ ನನ್ನ?
ಇಲ್ಲ ಅಂದರೆ ಬನ್ನಿ ಇಬ್ಬರು, ಯಾಕೆ ನಾವಿಬ್ಬರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಮಾತು? ಇಲ್ಲಿ ಅಕ್ಕಿ ಜನ ಎಲ್ಲ ಬಂದು ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು ಗಂಡಸಲ್ವಾ ಅಂದರೆ ಬನ್ನಿ.
ಗಂಡ್ಸಲ್ವಾ ಅಂತ ಬಂದು ಅಲ್ಲಿ ನಿಮ್ಮ ಮನೆ ಬಂದು ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕಪಕ್ಕದವ್ರನ್ನೆಲ್ಲ ಸೇರಿ ಸೇರಿ ಸಾಕ.
ಇಲ್ಲ ಬನ್ನಿ ಅಂದರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ನಿರಿ ಒಬ್ರೇನೆ.
ಆಯ್ತು ಆಯ್ತು, ಬರ್ತೀನಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಹಲೋ
ಅಯ್ಯ ನಿಮ್ಮ ಅಮ್ಮನ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ.
ಏ
ಅವ್ರ ಅಮ್ಮನ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು.
ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದೆ, ಅಲ್ಲಿ ಯಾರು ಇಲ್ದ ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್. ನೀನ್ ಬಾಲ, ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಏಯ್ ದುಡ್ಡು ಕೊಟ್ಟಿಲ್ವ ನನ್ನ ಅವತ್ತಲೈ.
ಅಯ್ಯ ನೀನ್ ದುಡ್ಡು.
ದುಡ್ಡು ಇಸ್ಕೊಂಡ್ರಲ್ಲ ಅವತ್ತು 100-200 ಕಮಿಷನ್ ನನ್ನ ಹತ್ರ. ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, 100 200 ನನ್ನ ಗುಂಜಿಗಳು 100 200 ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ. 3 ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ
ಏಯ್ ಮಗನೇ, ಇಲ್ಲಿಗೆ ಬಂದರೆ ಕೈ ಕಾಲು ಮುರಿದಾಕ್ಬಿಡ್ತೀವಿ.
ಮಾಡ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗಿ ನಿಂತ್ಕೋಬೇಕು ಸ್ಟೇ ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದ್ದಾಗ ಹೋಗ್ತೀಯಾ? ಹಾಂ, ಏನಪ್ಪ?
ಇದ್ಕಿದ್ದಂಗೆ ರೀಸರ್ಚ್ ಬರ್ತಾವೆ ಯಾಕೋ ಜಾಸ್ತಿ.
ಹೌದಾ?
ಹ್ಞೂ,
ಊಯಕ್ಕೆ ಹೋಗ್ಬೇಡ, ಬಂದರೆ ಸುಮ್ಮನೆ ಆಗ್ಬಿಡು ಅಷ್ಟೇನೆ.
ಈಗ ನನಗೆ ರೀಸರ್ಚ್ ಬಂದಿರೋದೇ ಗೊತ್ತಿಲ್ಲ. ಎಲ್ಲ ಇದು ಡ್ರಾಯರ್ ಎಲ್ಲ ನೆಂದು ಹೋತು ಯಾವ್ದೋ ಅಂತ.
ಥೋ, ಮತ್ತೀಗ ಅದ್ರಾಗೆ ಇದೆಯಾ?
ಏನ್ ಮಾಡ ಸ್ವಾಮಿ, ಅದಕ್ಕೆ ನೋಡ್ಕೊಂಡು ಈಗ ಹೋಗಿ ಇದು ಬಾತ್ರೂಮ್ಗೆ ಇದು ಹೆಂಗ್ ಮಾಡ ಸ್ವಾಮಿ ಪರಿಹಾರ?
ಯಾವ್ದಕ್ಕಪ್ಪ?
ಅದೇ ಇದು ಇವರು ನನಗೂ ತಿಕ್ಕಿ ಹಿಡ್ದಂಗೆ ಆಗುತ್ತೆ. ಮೊನ್ನೆ ಒಂದ್ ಸ್ವಲ್ಪ ಒಂದು 1/4 ಲೀಟ್ರ್ ಅಷ್ಟು ರಕ್ತ ಹೋದ್ ತಲೆಗೆ.
ಯಾಕಪ್ಪ?
ಹಿಟ್ಟಿನ ಡಬ್ಬೆಗೆ ಇದು ಅಲ್ಲ, ಇದು ಕಡ್ಡಿ ತಗಲಿತ್ತು ತಲೆಗೆ.
ಏನಕ್ಕೆ?
ಹಿಂಗೆ ಮನೆ ನಮ್ದು ಇಕ್ಕಟ್ಟಲ್ಲೂರ, ಹಿಂಗೆ ಎದ್ದಾಕ್ ಹೋದೆ ವಸ್ತು ತಾಡಿತ್ತು.
ಹಾಂ, ಒಂದು ನಿಮಿಷ ತಡಿ ತಡಿ, ಒಂದು ನಿಮಿಷ ತಡಿ. ಓಂ ತಾಯಿ ಅಮ್ಮ, ಓಂ. ಹ್ಮ್ ನಿನಗೆ
ಏನು ತಿಕ್ಕ ಹರ್ಕೊಂಡು ಕೂಗಾಡ್ತಾನೆ.
ಹೊಸ್ಲು ತಟ್ಟಿರೋದಲ್ಲ,
ಹಾ,
ನಿನ್ನ ಮಡದಿ ನಿನ್ನ ಮೇಲೆ ಹಲ್ಲೆ ಮಾಡಿರೋದು.
ಕರೆಕ್ಟ್ ಸ್ವಾಮಿ, ಹಿಟ್ಟಿನ ಡಬ್ಬೆ ಹೊಡೆದಿರೋದು.
ಆ ನನ್ನ ಹತ್ರ ಸುಳ್ಳು ಹೇಳ್ತೀನೋ ಕಂದ?
ಚಿಕ್ಕು ಸ್ವಾಮಿ ಅಂತ ನನ್ನ ಕೂಗಾಡ್ತಾನೆ.
ನನ್ನ ಹತ್ರ ನಾನು ಸುಳ್ಳು ಹೇಳ್ತೀನೋ?
ಹೋಗಿ ಸ್ವಾಮಿ, ಏನಂತ ಹೇಳೋಣ, ಅದೇನು ನಾವೇನು ಇದು ಪ್ರಶಸ್ತಿ ಪತ್ರ ಪಡ್ಕೊಂಡಿದ್ವಿ ಅದರಿಂದ.
ಅವಳಿಗೆ ಎಷ್ಟು ಧೈರ್ಯ ಇರಬೇಕು ನಿನ್ನ ಮೇಲೆ ಕೈ ಮಾಡ್ಕೊಂತ ಎಷ್ಟು ಇರ್ಬೇಕು ಅವಳಿಗೆ. ಈಗಲೇ ಕೈ ಕಾಲೆಲ್ಲ ಬೀಳಿಸ್ಲ ಅವಳಿಗೆ.
ಚೂರು ಹೇಳ್ಬಿಡಿ ಸ್ವಾಮಿ ಅವ್ರಿಗೆ, ಅದಕ್ಕೆ ಕೊಡ್ತೀವಿ.
ಹ್ಞೂ, ಕೊಡು.
ಅದೇ ಹಿಟ್ಟಿನ ಡಬ್ಬೆ ಸ್ವಾಮಿ.
ಅಮ್ಮ ಅಮ್ಮ ಅಮ್ಮ
ಅಮ್ಮ ನೋಡು ಸ್ವಾಮಿಗಳು.
ಅಮ್ಮ ಅಮ್ಮ
ನಿನ್ಗೇನು ಮಾಡಕ್ ಬದುಕಿಲ್ವ ನಿನಗೆ?
ಅಮ್ಮ ತಾಯಿ ವಿಶಾಲಮ್ಮ, ನೋಡಮ್ಮ, ಅವನಿಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವ್ನಿಗೆ ಒಳ್ಳೇದಾಗ್ಬೇಕಾದ್ರೆ ನೀನು ಯಾಕೆ ಇಷ್ಟೊಂದು ಅಡೆ ತಡೆ ಮಾಡ್ತೀಯ ಹೇಳು? ಆ ರತ್ನಮ್ಮನ್ ಸವಾಸ ಅಲ್ಲ, ಲಲಿತಮ್ಮನ್. ಈಗ ಅದಕ್ಕೆ ನಮ್ಮ ಹುಡುಗರೆಲ್ಲ ಏನಂತಾರೆ ಅಂದ್ರೆ, ಅದೇ ಸಿಂಗಾಪುರಕ್ಕೆ ಹೋಗ್ಬಿಡೋಣ ನರಸಿಂಹಣ್ಣನ ಕರ್ಕೊಂಡು ಅಂತಾರೆ.
ಹಾ ಹಾ
ನಮ್ದೇ ಎಲ್ಲ ಖರ್ಚು ಕಣಪ್ಪ.
ಹಾ
ಅದೇ ಈಗ ಹ್ಞೂ ಅಂತಂದ್ರೆ ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸ್ಕೊಬೇಕಾಗುತ್ತೆ. ನಿನ್ ಆಧಾರ್ ಕಾರ್ಡು ಫೋಟೋ ತಂದ್ಕೊಟ್ರೆ
ಹಾ
ಎಲ್ಲ ರೆಡಿ ಮಾಡಿಸ್ಬಿಟ್ಟು ವೀಸಾ ಪಾಸ್ಪೋರ್ಟ್
ಇದು ಮೊಬೈಲಾಗೆ ಇದು ಫೋಟೋನು ಆಮೇಲೆ ಮಾಸ್ಕ್ ಎಂತದು ಎಂತ ಕಾರ್ಡು,
ಆಧಾರ್ ಕಾರ್ಡುನು ನಿನ್ ಫೋಟೋ ಬೇಕು.
ಹಾ ಇದು ಮೊಬೈಲಾಗೆ ವಾಟ್ಸಪ್ ಮಾಡ,
ಮೊಬೈಲಾಗೆ
ವಾಟ್ಸಪ್ ಮಾಡ್ತೀನಿ.
ಫೋಟೋ ಹೆಂಗ್ ಬರುತ್ತೆ? ಫೋಟೋ ತಂದ್ಕೊಡ್.
ಫೋಟೋಗಳು ನಾನು ತಗ್ಸಿರವಲ್ಲ,
ಆ
ತಗ್ಸಿರವಲ್ಲ.
ತಗ್ಸಿರೋ ನಮ್ಗೆ ಇಲ್ಲಿ ಯಾರು ಕೊಡ್ತಾರೆ? ನೀನು ವಾಟ್ಸಪ್ ಕಳಿಸ್ಬಿಟ್ರೆ ಇಲ್ಲಿ ತಗೊಂಬ ಇಲ್ಲಿ ಆಧಾರ್ ಕಾರ್ಡನ್ನು ಫೋಟೋ.
ಹಾ ಇದು 1ನೇ ತಾರೀಕು ಬರ್ತೀನಲ್ಲ, ತಾಂಬತ್ತೀನಿ ಬಿಡ್ರಿ.
ಅರೇ ಸ್ವಾಮಿ ನರಸಿಂಹಣ್ಣವ್ರೆ, ಇವಾಗ ಕೊಟ್ರೆ ಒಂದ್ ತಿಂಗ್ಳು ಬೇಕು ಕಣ್ರಿ ಅದ್ ಬರಕ್ಕೆ.
ಹಾ
ನಾವು ಆಯ್ತು ಪೂಜೆಗೆ ಹೋಗ್ಬಿಡೋಣ ಅಂತ.
ಈಗ ಪ್ರಕಾಶ ಬಸ್ ಡ್ರೈವರ್ ಕೈಲಿ ಕಟ್ ಕಳಿಸ್ತೀನಿ, ಇತ್ಕೊಳ್ರಿ.
ಕಟ್ ಕಳಿಸ್ತೀಯಾ?
ಪ್ರಕಾಶ ಬಸ್ ಡ್ರೈವರು ಬದಾರಲ್ಲ ಈಗ 12 ಗಂಟೆಗೆ ಕೊಟ್ಬಿಟ್ಟು ಡ್ರೈವರ್ಗೆ ಹಿಂಗ್ ಹೇಳ್ತೀನಿ, ಅವ್ರಿಗೆ ಕೊಟ್ಟಾದ್ಮೇಲೆ ಫೋನ್ ಮಾಡು ಅಂತ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ ಡ್ರೈವರ್ಗೆ.
ಹಾ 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 ಹಾ
ಪ್ರಕಾಶ ಬಸ್ ಇದು ಕಾಪೇಹಳ್ಳಿ ಗಾಡಿ.
ಗೊತ್ತಾಯ್ತು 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 ಹೇಳು. ಅದೇ ತುಮಕೂರಿಂದ ಬರುತ್ತಲ್ಲ ಇದ್ರ ಮೇಲೆಲ್ಲ, ಬೆಳ್ಳಾವಿ ಮೇಲೆಲ್ಲ.
ಓ ಓ ಓ 4 ಟ್ರಿಪ್ ಓಡಾಡ್ತೈತಿ ನೋಡೋದು.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಕಟ್ ಕಳಿಸ್ತೀನಿ ಸ್ವಾಮಿ.
ಅದು ಕಟ್ ಕಳ್ಸು, ಆಧಾರ್ ಕಾರ್ಡ್ ಜೆರಾಕ್ಸು, ನಿಂದ ಎರಡು ಫೋಟೋ ಕಟ್ ಕಳ್ಸು.
ಓ ಓ ಓ
ಅದು ವೀಸಾ ಪಾಸ್ಪೋರ್ಟ್ ಕಳಿಸ್ಬಿಟ್ಟಿ ಹೋಗೋಣ.
ಓ
ರವಿ ಅವ್ರನ್ನ ಕರ್ಕೊಂಡು ಹೋಗೋಣ. ರವಿ ಅವ್ರನ್ನ ಬಂದಿದ್ರೆ ಸರಿಗಿತ್ತು.
ನೋಡಿ ಕೇಳಿ, ಅವರು ಒಬ್ರೇ ಬರಲ್ಲ, ಅವರು ಫ್ಯಾಮಿಲಿ ಬರ್ತಾರ ಅವರು.
ಯಾಕೆ
ಯಾಕ ಅವರು ಎಲ್ಲೂ ಒಬ್ರು ಬರಲ್ಲ.
ಎಲ್ಲೂ ಒಬ್ರು ಬರಲ್ವಾ?
ಇಲ್ಲ,
ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗುತ್ತಾ ಆಗುತ್ತಾ ನರಸಿಂಹಣ್ಣ?
ತಿರ್ಗಿ ಆ ಕಡೆಯಿಂದ ಬರಲ್ವಲ್ಲ ವಾಪಸ್ಸು.
ಯಾಕೆ?
ಅದೇ ಅಲ್ಲೆಲ್ಲ ಇದು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ ಆ ಕಡೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಇವು ಬಟ್ಟೆ ಬರೆ ಹಾಕ್ಯಂತಾರ ಅಲ್ಲಿ,
ಹಾ ಹಾ ಹಾಕಂತಾರೆ.
ಅಲ್ಲೇ ಸೇರ್ಕೊಂಡ್ಬಿಟ್ಟಾರು ಅಂತ ನಾವ್ ಅದಕ್ಕೆ ನಾವು ನೀವೇ ಹೇಳಿ ಸ್ವಾಮಿ ರಂಗರಾಜಣ್ಣರೇ.
ಅಲ್ಲ ನೀವೇ ಹೇಳಿ.
ಇಲ್ಲ ಇಲ್ಲ, ನಾವ್ ಹೇಳಿದ್ರೆ ಎಮ್ಮ ಅವರು ಮನೆಗೆ ಅವರಲ್ಲ
ಹಾ
ಡ್ಯಾನ್ಸ್ ಮಾಡಿಸ್ತಾರ ನನ್ನ ಇಲ್ಲಿ ಬಂದಾಗ, ನಾನು ಒಬ್ನೇ ಬಂದಾಗ.
ಯಾಕೆ
ಎಲ್ಲಿ ಬಿಟ್ಟು ಬಂದ್ರಿ ಅಂತ ಅಂತಂದ್ರೆ ಅವರು ಎಲ್ಲ ಕಂಡ್ರೆ ಹಂಗೆ ಹೋಗ್ಬಿಟ್ರೆ ಭಯ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೀವೇನ್ ಅಂತಾರಲ್ವಾ?
ಇಲ್ಲ ಸ್ವಾಮಿ, ನಾವೇನಂತಾರಲ್ಲ.
ಅಣ್ಣ ನರಸಿಂಹಣ್ಣ ಸುಮ್ಮೀರು, ಅವೆಲ್ಲ ಲಕ್ಷ್ಮಮ್ಮ ಅವೆಲ್ಲ ರೆಕಾರ್ಡಿಂಗ್ ಬಂದಿಲ್ವಾ?
ಓ ಆಯ್ತು ಸ್ವಾಮಿ, ನಮಸ್ಕಾರ. 10, 12 ಗಂಟೆ ಹಂಗ್ ಬರ್ತೀನಿ ರೀ. 12, 12:30, 12, 12:30 ಹಂಗ್ ಬರ್ತೀನಿ.
12 ಗಂಟೆ ಕೊಟ್ಟು ಕಳಿಸ್ತೀಯಾ? ಇದೇನ್ ಮಾತುಕತೆ ಮಾಡ್ತಾ ಇರೋದಲ್ವಾ?
ಯಾವ್ದು ಹೇಳಿ?
ಅದೇ ಹೆಣ್ಣು ಗಂಡು ನಿಂತ್ಕೊಂಡ್ರಿ ಬೆಂಗಳೂರ್ದು.
ಬಲಂತ್ರ ಏನು, ನಾವು ಬಲಂತ್ರ ಮಾಡಿದ್ರೆ ಅದು ಹುಳಿ ಆಗುತ್ತೆ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಕರೆಕ್ಟ್.
ಮಾವಿನ ಹಣ್ಣು ಬಣ್ಣಿ ಹಣ್ಣು ನಾವು ಕಾರ್ಪೆಟರ್ ಯಾವ್ದು ಮಾಡಕ್ ಹೋದ್ರೆ ಒಳ್ಳೆ ಆಗುತ್ತೆ, ಅವ್ರಿಗೆ ಇಷ್ಟ ಇರ್ಬೇಕದು.
ಹಾ ಈಗ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಸಂಬಂಧ?
ಏನೋ ನಮ್ ಮನೆಗೆ ಒಪ್ಪಿದ್ರೆ ಹ್ಞೂ ಅಂತ ಅನ್ನೋದು, ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ನೋಡೋದು.
ಏನ ನಾವು ಮಧ್ಯಸ್ಥಿಕೆ ವಹಿಸಿದೀವಲ್ಲ ಅಂತ ಕೇಳ್ದ ಅಷ್ಟೇ ನರಸಿಂಹಣ್ಣ.
ಹ್ಮ್ ಆಯ್ತು. ಮಳೆ
ಮಳೆ ಪರವಾಗಿಲ್ಲ. ಹಲೋ, ಈಗ ರವಿ ಅವ್ರಿಗೆ ನೀವು ಕೇಳ್ತೀರಲ್ಲ, ನಾವು ಕೇಳೋಣ.
ಹೇಳಿ. ಕೇಳ್ರಿ, ನೀವೇ ಕೇಳ್ರಿ. ನಾನು ಕೇಳಿದೆ ಆಮೇಲೆ ವಾಪಸ್ ಬರಲ್ಲ ಅವ್ರು. ಹಂಗೆ ರೈಟ್. ಇದು ಸಿಂಗಾಪುರ ಆಗದೆ ಇನ್ನೊಂದ್ ಯಾವ ಕಡೆ ಸಿಗುತ್ತೆ ಆ ಊರು?
ಹಾ, ಯಾವ್ದೋ ಗೊತ್ತಿಲ್ಲ ಅಣ್ಣ ನಮ್ಗೂನು.
ಅವಾಗ ಹಂಗ ಹೋಗ್ಬಿಟ್ಟಾರು ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
ಹೌದಾ?
ಓ ಓ ಅಲ್ಲಿ ಇದು ಎಲ್ಲ ಇದು ಇದು ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ಲ ಅಲ್ಲಿ.
ಹಾ ಹಾ ಹಾ.
ಓ ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕೊಂತೀವಿ, ಹಂಗ್ ಹೊರ್ಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ, ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತು ಆಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಹ್ಮ್ ಎಂಜಾಯ್ ಮಾಡಕ್ಕೆ ಹೋದ್ರೆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ, ನೀವು ನಮ್ಮನ್ನ ಹಿಂಗೆ ಬೈಕಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವೇನಕ್ ಬೈಕಣಕ್ ಹೋಗೋಣ?
ಅಲ್ಲ, ಹಿಂದೆ
ಹಿಂದೆನೂ ಬೈಕಣಲ್ಲ, ಮುಂದೆನೂ ಬೈಕಣಲ್ಲ. ನಿಮ್ ಇಷ್ಟ ನಿಮ್ ಇದು. ನಾವೆಲ್ಲ ಅದನ್ನ ಹೇಳಕ್ಕಾಗುತ್ತ?
ನೀವಲ್ಲ, ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು.
ಏನ ದೇವ್ರ ಕಡೆ ಮಾತು, ನಾವೇನ್ ಹೇಳೋಣ?
ನಿಮ್ ಹೆಂಡತಿ ನಿಮ್ಮಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಅಣ್ಣ?
ಓ ಅಯ್ಯೋ, ಅದೆಲ್ಲ ಅವ್ರಿಗೆ ಬಿಟ್ಟಿತ್ತು. ನಾವು ಅದೇನು ಹೇಳಕ್ ಹೋದ್ರೆ ಅದೇನ್ ಇದು ಗಣಪತಿನ ಮಾಡ್ಕೊಂಡ್ರು ಸಾಕ, ಹಿಂಗಿತ್ತು ಹಿಂಗ್ ಹಿಂಗಿತ್ತು ಅಂತ ಅವ್ರವ್ರ ಮನ್ಸಿಗೆ ತಿಳ್ಕೊಬೇಕದು.
ಅಲ್ಲ, ಅದೇನ ಕರೆಕ್ಟು. ಅಲ್ಲ, ಅಕ್ಕ ಏನಾದ್ರು ನಿಮ್ಮಂತ ಶ್ರೀರಾಮಚಂದ್ರನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು.
ಹಾ ಓ ಓ ಓ
ಅಲ್ಲ, ನಿಮ್ಮಂತವ್ರ ಗಂಡನ್ ಪಡಿಯಕ್ಕೆ ಅಕ್ಕ ಶ್ರೀರಾಮಚಂದ್ರನ್ ಅಂತನ್ನ ಪುಣ್ಯ ಮಾಡಿರ್ಬೇಕು ಒಂದೇ.
ಹಾ ಎಲ್ಲ ಅವ್ರವ್ರು ತಿಳ್ಕೊಂಡಂಗೆ ನಾವ್ ಹೇಳಕ್ಕೂ ಆಗುತ್ತ ಅದನ್ನ?
ನಿನ್ನ ಆಕ ಹಾಳ್ ಮಾಡ್ದೆ, ನೆಟ್ಕುಂಟೆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ. ಆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ.
ಓಯ್, ಈಗ ರಂಗರಾಜ ನೋಡು, ನಾವ್ ಬೆಲೆ ಕೊಟ್ರೆ ಸರಿ, ಬೆಲೆ ಕೊಟ್ಟು ಬೆಲೆ ತಗ ನೀನು.
ಆ
ಇವೆಲ್ಲ ಇವೆಲ್ಲ ಯಾವ ಆಡ್ತಾರೆ ಅಂತ ನೀವು ಆಡ್ಬೇಡಿ. ನಾವ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀವಿ.
ಇಲ್ಲ ಇಲ್ಲ, ನಾನು ಯಾವ ಗಂಡನೂ ಇಲ್ಲ, ನಾವು ಮದ್ವೆನೇ ಆಗಿಲ್ಲ ಇನ್ನ.
ಹಾ. ಹೇಳವ ಹಂಗಾರೆ, ಏನು ಏನು ಏನವ ಸಮಾಚಾರ?
ನಾನು ನಿಂಗೆ ಏನೋ ಹೇಳ್ಬೇಕು ಅಂತ ಇದ್ದೀನಿ,
ಹೇಳವ.
ಹೇಳ?
ಹೇಳಿ.
ನಾನು ನಿಂಗೊಂದೇನೋ ಹೇಳ್ತೀನಿ,
ಆಯ್ತು.
ಬೇಜಾರು ಮಾಡ್ಕೊಬಾರ್ದು.
ಇಲ್ಲವ, ಏನ್ ಅಯ್ಯೋ, ಅದ್ರಾಗ ಏನಾಯ್ತಕ್ಕ? ಅಯ್ಯೋ, ಅದೇನು ಬೇಜಾರಾಯ್ತು ಅಂತ ಮೂಗು ಕುಯ್ಕೊಂಡ್ರೆ ತಿರ್ಗಾ ಬರ್ತೈತ ಮೂಗು?
ಬೇಜಾರು ಮಾಡ್ಕೊಂಬಾರ್ದು, ಸಿಟ್ಟು ಮಾಡ್ಕೊಂಬಾರ್ದು, ನನಗೆ ಅಲ್ಕಲ್ಕ ಮಾತು ಬೈಬಾರ್ದು.
ಆಯ್ತಕ್ಕ, ಅದ್ರಾಗ ಏನಾಯ್ತಕ್ಕ? ಅಲ್ಕ ಮಾತ್ ಬೈದ್ರಾಗ ಏನೈತೆ? ಆಮೇಲೆ ಸಿಟ್ ಮಾಡ್ಕೊಂಡ್ರಾಗ ಏನೈತೆ?
ಒಂದ್ ನಿಮಿಷಕ್ಕೆ ಬಂದು ಸಿಟ್ಟು ತಿರ್ಗಾ ಬರ್ತೈತ.
ನಾನು ನಿಂಗೊಂದೇನು ಹೇಳ,
ಹೇಳಿ.
ಬೇಜಾರು ಮಾಡ್ಕೊಂಬಾರ್ದು, ಸಿಟ್ಟು ಮಾಡ್ಕೊಂಬಾರ್ದು.
ನಾನು ಹೇಳಿ ಒನಕ ಆಗ್ಲೇನೆ.
ಹೇಳ.
ಹೇಳಿ.
ನಾನು ನಿಂಗೊಂದೇನೋ ಹೇಳ್ಬೇಕು ಅಂತ ಇದ್ದೀನಿ.
ಹಾ,
ನಾನು ನಿನಗೊಂದೇನೋ ಹೇಳ್ಬೇಕು ಅಂತ ಇದ್ದೀನಿ, ಹೇಳ.
ಏ ಅದನ್ನೇ ಹೇಳ್ರಿ ಅಂತ ಅಂದಿದ್ದು. ಇಷ್ಟೊತ್ತಿಗೆಲ್ಲ ಮುಗ್ದೇ ಹೋಗೋದು ಮಾತು, ನನ್ ಗಂಟ್ಲು ನೋವು ಕಮ್ಮಿ ಆಗೋದು.
ಬೇಜಾರು ಮಾಡ್ಕೊಂಬಾರ್ದು, ಸಿಟ್ಟು ಮಾಡ್ಕೊಂಬಾರ್ದು.
ಇಲ್ಲವ, ನಾನೇನ್ ಸೆಟ್ ಮಾಡ್ಕೊಳಲ್ಲ.
ಹೇಳ.
ಹೇಳವ.
ನಾನು ನಿಂಗೊಂದೇನೋ ಹೇಳ್ಬೇಕು ಅಂತ ಇದ್ದೀನಿ.
ಓ ಅಮ್ಮಯ್ಯ, ನನಗೆ ನೋಡು, ನನ್ ಅದಕ್ಕೆ ನಾನು ಮೊದ್ಲೇ ಕೇಳಿದ್ದು ಏನ್ ಹೇಳ್ರಿ ಅಂತಾನ.
ಹಾ,
ಇಲ್ಲಿಗಾಲೆ 30 ಸಲ ಅಂದೆ.
ಅಲ್ಲ, ನೀ ಬೇಜಾರು ಮಾಡ್ಕೊಂಬಾರ್ದು, ಸಿಟ್ಟು ಮಾಡ್ಕೊಂಬಾರ್ದು.
ನಾನು ಅದಕ್ಕೆ ಅಲ್ವಾ ಹೇಳಿದ್ದು. ಹೇಳಿ ಇವಾಗ ಮುಂದಕ್ಕೆ ಇನ್ನೇನು ಹೇಳ್ಬೇಡ ನೀನು. ಏನ್ ಏನ್ ಹೇಳ್ಬೇಕು ಅದನ್ನ ಹೇಳು.
ನಾನು ಈಗ ಬೇಕಂತಲೇ
ಹಾ
ನಗಿಸೋಕೆ ಬಂದೆ ಶಾಕುಂತಲೇ.
ಹಾ,
ಗೊತ್ತಾಯ್ತಾ?
ಗೊತ್ತಾಯ್ತವ.
ಹ್ಮ್, ಅದ್ರ ಬಗ್ಗೆ ನೀನೇನು ಹೇಳ್ತೀಯ?
ಆ
ಈಗ ನಾನು ಹೇಳುದ್ನಲ್ಲ, ಅರ್ಥ ಆಗ್ಲಿಲ್ವ ನಿನಗೆ?
ಏ ಅದೇನ್ ನನಗೇನ್ ಗೊತ್ತಾಗುತ್ತೆ, ನೀವ್ ಹೇಳಿದ್ ಕೇಳ್ತೀನಿ.
ನಾನು ಈಗ ಬೇಕಂತಲೇ
ಹಾ,
ನಗಿಸೋಕೆ ಬಂದೆ ಶಾಕುಂತಲೇ.
ಯಾ ಯಾ ನಾಟಕತ್ತಿದು?
ಏನ್ ನಾಟಕ ಅಲ್ಲಪ್ಪ, ಥೂ.
ಹಾ,
ನೀನು ಪೋಲಿನಪ್ಪ, ನೀನು ಪೋಲಿ, ನೀನು ಸಿಕ್ಕಾಪಟ್ಟೆ ಪೋಲಿ ನೀನು.
ಇಲ್ಲವ, ನಾ ಪೋಲಿ ಹಾಕ ಮನೆಗೆ ತಿಕ್ಕರಿಯ ಬದುಕೈತೆ. ನೀನು ಪೋಲಿ ಹಾಕಕ್ ನಾವು ನಮ್ಗೆ ಏನಕ್ ಬೇಕು ಪೋಲಿ?
ನಾನು ಈಗ ಬೇಕಂತಲೇ,
ಈಗಿನ ಎದ್ದಿದ್ದೀನಿ ನನ್ಗೆ, ನನ್ ಮಾತ್ರ ನಿಂಗೆ ನನ್ಗೆ ನೀವು ತಿರ್ಗಾ ನನಗೇನ ಹೇಳ್ಬಿಡಿ ಅದನ್ನ ಪೂರ್ತಿ.
ನಾನು ಈಗ ಬೇಕಂತಲೇ
ಹಾ,
ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ ಲೇ.
ಓ ಅಮ್ಮಯ್ಯ, ನನ್ಗೇನ ನೋಡುವಾಗ ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ, ನನ್ಗೇನ ತಲೆಗತ್ತೀರ?
ಹಾ, ಯಾಕೆ ನೋಡ್ದ ಸಿಟ್ ಮಾಡ್ಕೊಂತಿದ್ಯಾ? ಸಿಟ್ ಮಾಡ್ಕೊಂತಿದ್ಯಾ? ಮೊದ್ಲೇ ಪ್ರಾಮಿಸ್ ಮಾಡಿದೀನಿ, ನೀನ್ ಸಿಟ್ ಮಾಡ್ಕೊಂತಿದ್ಯಾ, ನೀನ್ ಸಿಟ್ ಮಾಡ್ಕೊಂತಿದ್ಯಾ, ನಿಂಗ್ ಸಿಟ್ ಮಾಡ್ಕೊಂತಿದ್ಯಾ, ನಿಂಗ್ BP ಇದೆ, BP ಇದೆ, BP ಇದೆ.
ಕೋಡ ಐತೆ ಮತ್ತೆ ಹೆಚ್ಚು ಗಂಟೆಗೆ ಅದೇನ್ ಹೇಳು ಎರಡು ಮಾತು. ಶಾಕುಂತಲೇ ನಾನು ಹೇಳಬೇಕಂತಲೇ, ನಾನ್ ಶಾಕುಂತಲೇ ಹೇಳಬೇಕಂತ ಅದೇನ್ ಎರಡು ಮಾತು ಹೇಳ್ಬಿಟ್ಟು ಸುಮ್ನಾಗು.
ನೋಡು, ನೀ ಸಿಟ್ ಮಾಡ್ಕೊಳ್ಳ ಅಂತ ಪ್ರಾಮಿಸ್ ಮಾಡ್ದೆ. ಏನಂದೆ? 5 ನಿಮಿಷಕ್ಕೆ 1 ನಿಮಿಷಕ್ಕೆ ಕುಯ್ಕೊಂಡಿದ್ ಮಗು ತಿರ್ಗಾ ಬರುತ್ತಾ, ಹಂಗೆ ಹಿಂಗೆ ಅಂತ ಏನು ಏನು ನೀನು ನ್ಯಾಯವಾಗಿ ಮಾತಾಡ್ದೆ. ಈಗ ನೋಡ್ರೆ ಸಿಟ್ ಮಾಡ್ಕೊಂತಿದ್ದಿ ನನ್ನ ಮೇಲೆ.
ಥೋ, ನಮ್ಮನ್ ಈಗ ನಾ ಆ ಮಾತ್ರೆ ನಿಂಗ್ ಮನೆಗೆ ಬೆಳಿಗ್ಗೆ ಮನೆಗೆ ನಾನು ಕೂಳು ನೀರೇನು ತಿಂದಿಲ್ಲ, ಈಗ ಎದ್ದಿರೋದು.
ನೋಡು, ತಿರ್ಗಾ ಸಿಟ್ ಮಾಡ್ಕೊಂತಿದ್ಯಾ ನೀನು. ತಿರ್ಗಾ ಕೂಲ್ ಕೂಲ್ ಕೂಲ್, ಸಮಾಧಾನ ಮಾಡ್ಕೊ.
ಕೂಲ್ ಕೂಲ್. ಆ ಥೋ, ಕರ್ಮನ.
ಇದ್ರಿಂದ ಅರ್ಧ ನಮ್ಮ ಇದಾರ್ದಿಂದ ನಮ್ಮ ಮನೆಯೊಳಗೆ ಗಲಾಟೆ ನಮ್ಮ ಈ ಏನ್ ಹೇಳ್ಬಿಟ್ರು ನಾನು ಸುಮ್ಮನಾಗಿ ಹೋಗ್ತೀನಿ ಅಷ್ಟೇ.
ಸಮಾಧಾನ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಹಾ ಆಯ್ತು ಬಿಡವ, ನೀವ್ ಯಾರು ಹೇಳಿ, ನಮ್ಗೇನು ಬೇಡ, ಏನು ಶಾಕುಂತಲೇನು ಬೇಡ, ಏನು ಬೇಡ.
ಹ್ಞೂ, ನಿನ್ಗ್ ಬೇಡ ಸರಿ, ನೀನ್ ಫಸ್ಟು ಸಮಾಧಾನ ಮಾಡ್ಕೊ.
ಹಾ
ನೀನ್ ನಂಗೆ ಮಾತಾಡ್ತಿರ್ಬೇಕಾರೆ ಹಾರ್ಟ್ಗೆ ಬ್ಲಡ್ ಏನನ್ನ ಸಪ್ಲೈ ಆಗ್ಲಿಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀನಿ ನೀನು.
ಹಾ
ಅದಕ್ಕೆ BP ಮಾಡ್ಕೊ, BP, ಏ BP rice ಮಾಡ್ಕೊಂಬೇಡ.
ಅಯ್ಯೋ
Cool cool cool
cool. ಆ
cool cool cool. ಮೆಲ್ಲು ಮಾತಾಡು, ಮೆಲ್ಲು ಮಾತಾಡು.
ಹೇಳವ, ಅದೇನು ನನಗೊಂದ್ ಎರಡು ಮಾತಾಡಿ ಮುಗಿಸ್ಬಿಡ್ರಿ. ಹಾ
ಮುಗಿಸ್ತೀನಿ. ನೀನ್ BP rice ಮಾಡ್ಕೊಂಬೇಡ. ಈ ಬಿಸಿಲು ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾವ ಜಾಸ್ತಿ. Cool cool cool. ಹ್ಮ್
ಹಾ
ಕೂಲ್ ಮಾಡ್ಕೋ, ಜೋರಾಗಿ ಮಾತಾಡ್ಬೇಡ ನೀನು.
ಹಾ ಕೂಲ್ ಆಯ್ತು.
ಏನ್ ಕೂಲ್ ಆಯ್ತು?
ಏನು ಆಗಿಲ್ಲ ಕೂಲ್ ನನಗೆ ಹೇಳ್ಬಿಡೋದೇನು.
ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ ಲೇ.
ಹಾ ಇದನ್ನೇ ಒಂದ್ 150 ಸಲ ಹೇಳಿದಲ್ಲಮ್ಮ.
ಆ
ಅವೇ ನಿಮ್ಮ ಇಕ್ಕ ನಾನು ಯಾರೋ ಯಾವ ಶಾಕುಂತಲೇನು ಅಲ್ಲ.
ಹಲೋ, ಬೇಜಾರ್ ಮಾಡ್ಕೊಂಬಾರ್ದು, ಸಿಟ್ ಮಾಡ್ಕೊಂಬಾರ್ದು ನೀವು.
ನಿನ್ನ ಶರ್ಟ ನಿಮ್ಮ ಈ ಇದು ಮಾಡ್ಕೊಂಡ ನಾ ಯಾವ್ದ್ರಿಂದ ಸೆಟ್ ಮಾಡ್ಕೊ ನೀ
Cool cool cool
ಯಾಕ ನಿಮ್ಮ
cool cool cool.